ನೆಲಮಂಗಲದಲ್ಲಿ ಮತ್ತೆ ಶುರುವಾಯಿತು ರೌಡಿ ಚಟುವಟಿಕೆ. ಮೀಟರ್ ಬಡ್ಡಿ ದಂಧೆಯ ಆರೋಪದಲ್ಲಿ ಗದು ಗೆದರಿದ ರೌಡಿಸಂ. ರೌಡಿ ಶೀಟರ್ ಪಟಾಲಂನಿಂದ ಹಣ ಕೊಡುವಂತೆ ಲಾಂಗು ಮಚ್ಚಿನಿಂದ ಹಲ್ಲೆ ಪ್ರಕರಣ ದಾಖಲು. ನೆಲಮಂಗಲದ ಗಣೇಶನ ಗುಡಿ ರಂಗನಾಥ ಮತ್ತು ಸಹಚರರಿಂದ ಹಲ್ಲೆ ಆರೋಪ. ಗಣೇಶನ ಗುಂಡಿ ರಂಗನಾಥ ಅಲಿಯಾಸ್ ಬಂಡೆರಂಗ ರೌಡಿ ಶೀಟರ್ ದಿಲೀಪ ಎಂಬುವವರ ಮೇಲೆ ಲಾಂಗು ಮಚ್ಚಿನಿಂದ ಹಲ್ಲೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಂಗನಿಂದ ಎರಡು ಲಕ್ಷ ಹಣ ಪಡೆದಿದ್ದ ದಿಲೀಪ. ದಿಲೀಪನ ಮೇಲೆ ಚೆಕ್ ಬೌನ್ಸ್ ಕೇಸ್ ಹಾಕಿ ಹಣಕ್ಕಾಗಿ ಬೇಡಿಕೆ. ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಕೊಡ್ತಾ ಇದ್ರು. ಹಣಕ್ಕಾಗಿ ಹಲ್ಲೆ ಆರೋಪ ಮಾಡಿರುವ ದಿಲೀಪ ಮನೆಯವರಿಗೆ ಫೋನ್ ಮೂಲಕ ಹಣಕ್ಕೆ ಬೇಡಿಕೆ, ಕೊಡದಿದ್ರೆ ಮರ್ಡರ್ ಮಾಡ್ತೀನಿ ಎಂದು ಧಮಕಿ ಆರೋಪ. ಅಟ್ಯಾಕ್ ಮಾಡಿದ ಪಟಾಲಂನಿಂದ ಯುವಕನ ಬಲಗಾಲು ಮತ್ತು ಬೆನ್ನಿನ ಮೇಲೆ ಗಾಯವಾಗಿದೆ ಎಂದು ದೂರು. ರಂಗನಾಥ, ಗುರು ಮತ್ತು ಪ್ರತಾಪನ ಮೇಲೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತದ್ದು. ಒಂಬೈನೂರ ತೊಂಬತ್ತ ಒಂದು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಲಂ ನೂರ ನಲವತ್ತು ಎರಡು, ನೂರ ಹದಿನೆಂಟು ಒಂದು, ಮುನ್ನೂರ ಐವತ್ತ ಒಂದು ಎರಡು, ಮುನ್ನೂರ ಐವತ್ತ ಎರಡು ಮತ್ತು ನೂರ ತೊಂಬತ್ತು ಬಿಎನ್ಎಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ನಾಪತ್ತೆಯಾಗಿರುವ ಬಂಡೆ ರಂಗನಾಥ್ ಪೊಲೀಸರಿಂದ ಶೋಧ ಮುಂದುವರೆದಿದೆ.